ಇದ್ದಾರೆ. ತಾವೆಲ್ಲರೂ ಕೂಡ ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀರಿ ರಾಯರನ್ನ ರಥೋತ್ಸವದಲ್ಲಿ. ರಾಯರು ನಾಲ್ಕು ಪ್ರಾಕಾರಗಳಲ್ಲಿಯೂ ಕೂಡ ರಥದ ಮುಖೇನ ಸಂಚಾರವನ್ನ ಮಾಡುವವರಾಗಿದ್ದಾರೆ. ನಾಲ್ಕು ಪ್ರಾಕಾರಗಳು, ಪ್ರಾಕಾರ ಅಂತಂದ್ರೆ ಉತ್ತಮವಾದಂತಹ ಆಕಾರ. ರಾಯರ ಸೇವೆಯನ್ನ ಮಾಡಬೇಕು ಅಂತಾದ್ರೆ ಪ್ರಾಕಾರ ಮುಖೇನನೇ ಸೇವೆಯನ್ನ ಮಾಡಬೇಕು, ಪ್ರಾಕಾರದಲ್ಲೇ ಸೇವೆಯನ್ನ ಮಾಡಬೇಕು. ರಾಯರ ಸಮೀಪದಲ್ಲಿ ಹೋಗಿ ನಾವು ಸೇವೆ ಮಾಡ್ತೇವೆ ಅಂತಂದ್ರೆ ಅದು ಆಗೋದಿಲ್ಲ. ಯಾಕೆ ಅಂತಂದ್ರೆ ಪ್ರಾಕಾರ ಇರ್ತಕ್ಕಂತಹದ್ದೇ ರಾಯರ ಒಂದು ಉತ್ತಮವಾದಂತಹ ಆಕಾರ. ಅಲ್ಲಿ ಸೇವೆ ಮಾಡಿದರೆ ಮಾತ್ರ ರಾಯರಿಗೆ ಅದರ ಫಲ, ರಾಯರು ಅವರ ಕಷ್ಟ ಕಾರ್ಪಣ್ಯಗಳನ್ನ ಕೇಳುವವರಾಗ್ತಾರೆ. ಕೇಳಿ ಅವರಿಗೆ ಉತ್ತಮವಾದ ಫಲಗಳನ್ನ ಕೊಟ್ಟು ಅವರನ್ನ ಉದ್ಧಾರ ಮಾಡುವವರಾಗ್ತಾರೆ. ಇಲ್ಲದೇ ಇದ್ರೆ ಆಗುವುದಿಲ್ಲ. ಆದ್ದರಿಂದಲೇನೆ ಎಷ್ಟೋ ಜನ ಈ 354 ವರ್ಷದಲ್ಲಿ ಎಷ್ಟು ಜನ ಮಹಾತ್ಮರು, ಎಷ್ಟು ಜನ ದೀನದಲಿತರು ಎಲ್ಲರೂ ಕೂಡ ಈ ಪ್ರಾಕಾರಗಳಲ್ಲಿ ರಾಯರಿಗೆ ಹೆಜ್ಜೆ ನಮಸ್ಕಾರಗಳು, ಉರುಳು ನಮಸ್ಕಾರಗಳು ಮತ್ತು ಅಷ್ಟದಿಕ್ಕುಗಳಿಗೆ ಮಾಡುವಂತಹ ನಮಸ್ಕಾರಗಳನ್ನ ಮಾಡಿ ಅವರು ತಮ್ಮ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ರಾಯರಿಗೆ ತಿಳಿಸಿದಿರ್ತಕ್ಕಂಥವರಾಗಿದ್ದಾರೆ. ತಿಳಿಸಿ ತಮ್ಮ ಸಾಫಲ್ಯತೆಯನ್ನ, ಜೀವನದ ಸಾಫಲ್ಯತೆಯನ್ನ ಹೊಂದಿದವರಾಗಿದ್ದಾರೆ.